ಹಾ ಇಂತ ಮಾತಾಡ.
ಓ ಎಲ್ಲಪ್ಪ ಮಾಸ್ತರ್ ಅವ್ರ, ನಿನಗತ್ತೆ ಗೊಳ್ಳು ಹೇಳಿ ಸುಳ್ಳು ಹೇಳಿ ಗೊಳ್ಳು ಕುಟ್ಟಿ ಕನ್ನಾಳ ಊರಾಗ ಕುಲ್ಲ ಹಾಕನದ್ರ ನಾ ಬಿಡವಲ್ಲ.
ಹಾ ಬರ್ರಿ.
ಎಲ್ಲಿ ನಿನ್ನ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಮರಿ ಮಕ್ಕಳು ಯಾರು, ಗಿರಿ ಮಕ್ಕಳು ಯಾರು, ಕುಲ ಯಾವ್ದು, ಗೋತ್ರ ಯಾವ್ದು, ಜಾತಿ ಯಾವ್ದು, ರೀತಿ ಯಾವ್ದು, ನೀತಿ ಯಾವ್ದು, ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಏಸ್ ಯಾವ್ದು, ಕಂಡ ಯಾವ್ದು, ಯಾವ್ದು ಬಗ್ಗೆ ಹತ್ತಿ ಹತ್ತು ನಿನ್ನ ಮುಂದೆ ಬಿಟ್ಟದ ನಾ ಬೆಳೆಸಲಿಲ್ಲ ಅಂದ್ರೆ ಎಲ್ಲರೇ ತಪ್ಪು ಮಾತಾಡ್ತಂದ್ರೆ ಕನ್ನಾಳ ಊರಾಗ ನಾ ಬಿಡುದಿಲ್ಲ. ನಾ ಮಾತಾಡ್ಲಿಕ್ಕೆ ನೀ ಬಿಡಿಬಾರಿ ಊರಾಗ ತಲೆಯಾಗಿಟ್ಕೊಂಡು ಮಾತಾಡ್ನೆ.
ಹೌದು,
ಆಟ ತೆಗ್ದಿದಿ ಮಾತಾಡ್ತಾನಂತೆ, ಏನೋ ಗುರುಜಿ ನಮ್ ಗುರುಗಳು ಬಂದಾರ ಅನ್ನಕತ್ತಂತೆ.
ಹೌದು ಹೌದು. ಹ್ಮ್
ಅಂದ್ರ ಮಾತ್ರ ನನಗ ಲೈಕ್ ಇಲ್ಲಿ ಮ್ಯಾಲ ಅಂತ ಹೇಳ್ತೀನಿ. ಎಂತ ನಾಲೈಕ್ ಇರ್ಬೇಕತ್ತ ನಾನಿ
ನಿಮಗ ಲಾಯಕ್ ಇಲ್ಲ ಕರೆ, ನನಗ್ ನೀ ಲಾಯಕ ಬಾಳ
ಇಲ್ಲಿ ವಿಚಾರ ಮಾಡ್ಬೇಕಲ್ರಿ. ಹೇಳ್ಯಾರಲ್ಲ ಹೇಳ್ಯಾರಲ್ಲ, ನಿನ್ನ ಶಿಷ್ಯ ನಿವಾಳ ಕೇಳ ಸಂತು ಮೈಬು ಅಣ್ಣನ ಮ್ಯಾಲಿನ್ಯಾಗ, ಸಿರ್ಸಲ್ ಕಾಕನ ಮ್ಯಾಲಿನ್ಯಾಗ, ಎಲ್ಲಾ ಮ್ಯಾಲಿನ್ಯಾಗ ಹೋದಂದ್ರ ಎಲ್ಲೂ ಮಾಡ್ತಾರ, ಪಾದಕ್ ನಮಸ್ಕಾರ ಮಾಡ್ತಾರ.
ಅಂದಾರ ಅಂದಾರ. ಹೌದು ಹೌದು.
ಮತ್ತ ಅವ್ನ್ ಹೇಳಕ್ ನಿನ್ ನಾಚಿಕ್ ಬರ್ಲಿಲ್ಲ, ಬುದ್ಧಿಲ್ಲ ನಿನಗ?
ನೀವ್ಯಾಕೆ ಕಳ್ಸೋದ್ರಿಪ್ಪ?
ಯಾಕ್ರಿ?
ಯಾಕೋ ಹಾ ಕರೆಕ್ಟ್ ಐತಲ್ರಿ
ಆ ಅವ್ ನಿನ್ನ ಶಿಷ್ಯನ ಅಲ್ಲ.
ಸರ.
ಕೇಳಿಸ್ಬೇಕು ಹೇಳಿದ್ರು. ನೀವ್ ಎಷ್ಟ್ ನಗಸ್ತೀರಿ, ನಿಮ್ಮ ಅಪ್ಪನಂಗ ನಗಸ್ತಾನಂದ್ರ ಅವ್ರು. ಇದು ಚುಚ್ಚು ಮಾತಾಡಿ ನಗಸುದ? ಇದು
ಹೌದಾ ಅಪ್ಪನಾಗ
ಇದು ಚುಚ್ಚು ಮಾತಾಡಿ ನಗಸುದನ? ವಿಷಯ ಪ್ರಕಾರ ಮಾತಾಡ.
ನಿಮಗ್ ಕರಗು ಒಂದಿಲ್ಲ, ಕೆಂಪು ಒಂದಿಲ್ಲ, ಬಿಳುನು ಒಂದಿಲ್ಲ, ಏನು ಒಂದಿಲ್ಲ ನಾವು.
ನಿಮ್ಮನ್ನು ಹೊಟ್ಟೆ ಬಿಡುದಿಲ್ಲ. ನೀನೇನ್ ದೊಡ್ಡ ಆ ಬಂದ ಕೂಡಲೇ ಹೇಳಿದ ನನಗ ಆರಾಮ್ ತಪ್ಪ್ಯದ, ನಾ ಅಲ್ಲಿ ಇಲ್ಲಿ ಹತ್ತು ಊರ ಅಡ್ಡಾಡಿ ಬಂದೀನಿ.
ನೀವು
ಏನೇ ದೊಡ್ಡ ಇಪ್ಪತ್ತೂರ ಎಪ್ಪತ್ತೂರ ಅಡ್ಡಾಡಿ ಬರ್ಬೇಕ, ಇದನ್ಯಾಕೆ ಹೇಳುದಿಲ್ಲ?
ನೀವು ಹಂಗ ಬಂದರಿ ಪಗಾರ ಒಯ್ತಿರಲ್ಲ ಮಂದಿರ.
ಹೌದಲ್ರಿ?
ಯಾಕ್ರಿ
ನಿಮ್ಮ ಮನ್ಯಾಗ ನಿಮ್ ದುನಿಯಾ ಆಗಿರ್ಬೋದು. ನಾ ಇವತ್ತು ಹೇಳ್ಬೇಕಾದ್ರೆ ಇಪ್ಪತ್ತೆಂಟು ರಾತ್ರಿ ಹಾಡಾಕತ್ತನ, ಇಪ್ಪತ್ತೆಂಟು ರಾತ್ರಿ ಹಾಡಾಕತ್ತನ್ರಿ. ಮುಂಜಾನೆ ಒಂದ್ಸಾರಿ ಹೆಚ್ಚು ಕೊಡ್ರಿ, ನನ್ ಧ್ವನಿ ಬಿದ್ದಕ್ಕಂದ್ರ ಕೇಳ್ತಾರ ಇವ್ರು?
ಹಾಕೊಂಡ್ ಒದಿತಾರ್ರಿ, ಕೇಳುದಾಕಾರ್ರಿ. ಹ್ಮ್
ಏ ನೀ ಹಗಲರೆ ಮಾಡು ರಾತ್ರಿ ಮಾಡಿ ಹೇಳೋದ್ ಅವಶ್ಯಕತೆ ಇಲ್ಲ, ಅದನ್ನ ಮಾತಿಂದ ಅಷ್ಟೇ ಹೇಳಾಕತ್ತೀನಿ ಅವ್ರದ್ದು.
ಹೌದು
ನೀ ನಿನ್ನ ದೊಡ್ಡ ಸ್ಥಾನಕ್ಕೆ ನೀ ತೋರ್ಸಲಾಕತ್ತಿದಿ. ನಾನ್ ದಿನ ಸುಮ್ ಕೂತ ನೀವು ಅದು ಇನ್ನೊಂದ್ ಅರ್ಧ ಇದ್ದುದು ಮತ್ತೊಬ್ಬಕ್ಕೆ ಉಡಿಯದ ಹೋಗ್ಬಿಟ್ಲೆ ಅಂಜನಾದೇವಿ ಉಡಿಯದ ಬಿಟ್ಟು ಕೂಡ ಹನುಮಂತ ಹುಟ್ಟಿರತ್ತ.
ಹೌದ್ರಿಪ್ಪ.
ಹನುಮಂತ ಅವ್ರ ತಮ್ಮನ ಆದಂಗ ಆತ್ಲ, ನೀ ಹೇಳುದ್ ಯಾಕಲೆ?
ಹ್ಮ್ ಹೌದ್
ಆ ರಾಮನ ತಮ್ಮ ಹನುಮಂತನ ಆದಂಗ ಆತ್ಲ, ನೀ ಹೇಳೋದ್ ಯಾಕಲೆ?
ಹೇಳ್ತಾರ.
ಉಂಡಿ ತಿಂದಂದ್ರ ಅದು ಅದೇ ಉಂಡಿ ಆಗಿದ್ದ ಇವ್ರು ಹುಟ್ಟಿ ಅಂದ್ರೆ ರಾಮನ ತಮ್ಮ ಅಂದ್ರ
ಯಾರು ಹುಚ್ಚು, ನಾನ ಹುಚ್ಚಾಗಿ ನೀವು ನೋಡಿ.
ಗುರು ಹೆಚ್ಚು ಏನ ಶಿಷ್ಯ ಹೆಚ್ಚು ಅಂದ ಕೂಡಲೇ
ಸರ್ ಜೋಡಿ ಸಹ ಕಲಾವಿದ್ರು ಏನ್ ಮಾತಾಡ್ರಿಪ್ಪ ಅವರು?
ಗುರುವಿನ ಪಾರ್ಟಿ ಹಿಡಿದು ಒಂದು ಉದಾಹರಣೆಯನ್ನು ಕೊಟ್ಟರು.
ಕೊಟ್ರಿಪ್ಪ ಕೊಟ್ರು.
ನನ್ನ ಪಾಳ್ಯದೊಳಗ ನಾ ಏನ್ ಅವ್ರಿಗೆ ಬಹುಮಾನ ಕೊಟ್ಟಿನಂದ್ರ ಮನಗೂಳಿ ಎಲ್ಲಪ್ಪ ಮಾಸ್ತರ್ ಅವರು ಗುರೂಜಿಯವರು ಬಂದಾರ, ಗುರುವಿನ ಪಾಲ ಗುರುಗಳು ಹಿಡ್ಕೊಂಡಾರ ಅಂತ ಅಂದೆ.
ಹಾ ಹೌದು ಹೌದು.
ಆ ಪುಣ್ಯಾತ್ಮ ಏನ್ ಹೇಳಿದಪ್ಪ ಅಂದ್ರ, ತೊದಲು ಬಗ್ಗೆ ಮಾಡು, ನಿನಗೂ ಅಣ್ಣನ ಅನ್ಲೇನಪ್ಪ, ಮಾಳು ಅಣ್ಣ ಅಂದವ.
ಚಲೋ ಆಯ್ತು ಹೋಗು.
ನೀವೆಲ್ಲಾರು ಕೇಳಿ.
ಹೌದು.
ಯಾಕ್ರಿ?
ನೀವು ಟಪಾಲ್ ಗಿಪಾಲ್ ಹಾಕಿರಿ ಅನ್ರಿ ಅವ್ರಿಗೆ?
ಅಣ್ಣ ನಿನಗೂ ಅಣ್ಣನೇ ಆತನ ತಗೋತೆ ಅಣ್ಣ ಅಂದ. ಇವತ್ತು ನನಗ ತಮ್ಮ ಏನ್ ಎಲ್ಲಪ್ಪ, ಇವತ್ತು ಎಲ್ಲಪ್ಪನ ಅನ್ಬೇಕಾಗ್ತದ,
ಹೌದು ಹೌದು. ತಮ್ಮಂದ್ರ ಎಲ್ಲಪ್ಪ ಅನ್ಬೇಕಾಗ್ತದ್ರಿ.
ನನಗ ಅಣ್ಣ ಅನ್ಬೇಕಾಗ್ತದ.
ಹೌದ್ ಹೌದು.
ತಮ್ಮ ಎಲ್ಲಪ್ಪ ಬಹಳ ಚಂದ ಮಾತಾಡಿ ನೀವೆಲ್ಲಾರು ಕೇಳಿ.
ಏನ್ ಮಾತಾಡ್ಯಾರಿಪ್ಪ?
ಅಕ್ಷತ ತೊದಲ ಬಗೆ ಮಾಳುನ ಪಾದಕ್ಕೆ ನಮಸ್ಕಾರ ಮಾಡಿದ್ರು. ಅವೇನ ದೇವರನ ಏನ ದಿಂಡ್ರನ ಅವನ ಪಾದಕ್ಕೆ ಯಾಕೆ ನಮಸ್ಕಾರ ಮಾಡಿದ್ರು ಹೇಳ್ಯಾರ? ಯಾಕ್ರಿ ಹೇಳ್ಯಾರಲ್ಲ, ಹೇಳ್ಯಾರಲ್ಲ.
ಅಂದಾರ ಅಂದಾರ. ಹೌದು
ನಿನ್ನ ಶಿಷ್ಯ ನಿವಾಳಕೇಡು ಸಂತು ಮೈಬು ಅಣ್ಣನ ಮ್ಯಾಲಿನ್ಯಾಗ, ಸಿರ್ಸಲ್ ಕಾಕನ ಮ್ಯಾಲಿನ್ಯಾಗ, ಎಲ್ಲಾ ಮ್ಯಾಲಿನ್ಯಾಗ ಹೋದಂದ್ರ ಎಲ್ಲೂ ಮಾಡ್ತಾರ, ಪಾದಕ್ಕೆ ನಮಸ್ಕಾರ ಮಾಡ್ತಾರ.
ಹೌದು.
ಮತ್ತ ಅವ್ನ್ ಹೇಳಕ್ ನಿನ್ ನಾಚಿಕ್ ಬರ್ಲಿಲ್ಲ, ಬುದ್ಧಿಲ್ಲ ನಿನಗ?
ನೀವ್ಯಾಕೆ ಕಳ್ಸೋದ್ರಿಪ್ಪ?
ಯಾಕ್ರಿ?
ಯಾಕೋ? ಹಾ, ಕರೆಕ್ಟ್ ಐತಲ್ರಿ
ಆ ಅವನ್ ನಿನ್ನ ಶಿಷ್ಯನ ಅಲ್ಲ, ಕೇಳು, ನಿನ್ನ ಶಿಷ್ಯನಲ್ಲ, ನಿಂದ ಗುಣಗಾನ ಮಾಡಬೇಕು, ನೀ ರಾಜ ಆಗ್ಬೇಕು, ನೀ ದೇವರಾಗಬೇಕು.
ಸರ. ಹೌದು. ಹಾ ಹಾ.
ಮಂದಿನ ಹೊಗಳಿದ್ರೆ ನಿನಗೆ ಯಾಕೆ ಚುಚ್ಚದಂಗ ಆಕೈತಿ?
ಅವ್ರ ಕಡೆ ನಿಮ್ಮ ಇದ್ರ ಬಂದ್ರ ಬಂದ್ರ ಕಾಲ್ ಬೀಳ್ಸೋತಾರಿ ಅವರು.
ಅವ್ ಕಾಲರೇ ಬೀಳಿಸ್ಕೋಲಿ, ಕಾಲರೇ ಮುರ್ಕೋಲಿ ಬಿಡ, ಅದೇ ನಮಗಾಗ್ಬೇಕಾಗ್ಯದ.
ಕರೆಯದ್ ಮಾತು.
ಹಿರಿಯರು ಹೇಳ್ತಾರೆ, ಹರಿದಿರ್ತಕ್ಕಂತ ಒಂದು ಒಳ್ಳೆ ಕೆಲ್ಸಕ್ಕೆ ಹೋದಂದ್ರ, ಮೊದಲು ಒಳ್ಳೆ ಕೆಲಸಕ್ಕೆ ಹೋದಂದ್ರ ಹರಿದಿರ್ತಕ್ಕಂತ ತಾಯಿ ತಂದಿ ಪಾದಕ್ಕೆ ನಮಸ್ಕಾರ ಮಾಡು, ಕಲಿಸಿರ್ತಕ್ಕಂತ ಗುರುವಿಗೆ ನಮಸ್ಕಾರ ಮಾಡು, ಮುಂದೆ ದೇವರ ಆಶೀರ್ವಾದ ಇರ್ಲತ್ತ ದೇವರ ಆಶೀರ್ವಾದ ಪಡ್ಪ, ದೇವರ ಪಾದಕ್ಕೆ ನಮಸ್ಕಾರ ಮಾಡತ್ತ.
ಹೌದು. ಹಾ ಹಾ. ಹೌದು ಹೌದಾ? ಕಲಿಸ್ತಾರಿಪ್ಪ.
ಅದರಂತೆ ಧರ್ಮದ ಪ್ರಕಾರ ತಾಯಿ ತಂದೆ ಗುರುವಿನನ್ನ ನೆನೆಸಿ ದೇವರ ಸ್ಮರಣೆ ಮಾಡ್ಯಾಳ.
ಹಾ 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 ಹಾ.
ಇಂತ ಮಾತು ಮಾತಾಡ್ತಂದ್ರ ಮಾತ್ರ ನನಗ ಲಾಯ್ ಲೈಕ್ ಇಲ್ಲಿ ಮ್ಯಾಲ ಅಂತ ಹೇಳ್ತೀನಿ. ಎಂತ ನಾಲಾಯ್ಕ್ ಇರ್ಬೇಕತ್ತ ನಾನಿ
ನಿಮಗ ಲಾಯಕ್ ಇಲ್ಲ ಕರೆ, ನನಗ್ ನೀ ಲಾಯಕ್ ಆದಿ ಬಾಳ.
ಇಲ್ಲಿ ವಿಚಾರ ಮಾಡ್ಬೇಕಲ್ರಿ.
ಹೌದು.
ಒಬ್ಬ ಹುಡುಗ ನಿಮ್ಮ ಮ್ಯಾಲಾಗ ಮಾತಾಡ್ತಾನ, ಅವ ನಮಸ್ಕಾರ ಮಾಡ್ತಾನ, ಅವ ಮಾಡಿದ್ರ ನಡೀತದ. ಎಕ್ಕೋಚಿತ ಒಂದ್ ಹೆಣ್ಣು ಮಗಳು ನಮಸ್ಕಾರ ಮಾಡ್ತದ್ರ ನಿನ್ಗೆ ಅಟ್ಟು ಸಹಿಸ್ಕೋದಾಗುದಿಲ್ಲ, ನಿನ್ ನಾಚಿಕೆ ಒಬ್ರು ಇಲ್ಲ. ಹೇಳ್ಬೇಕು, ನಾ ಏನ್ ದೇವ್ರನ್ನ ಅನ್ಬೇಕಾಗಿತ್ತು?
ಹ್ಮ್.
ನಿಂದ ಯಾರು ಗುಣಗಾನ ಮಾಡ್ತಾ ಅಂತವ್ರ ಅಷ್ಟೇ ಇವ್ರ ಮ್ಯಾಲೆ ಕಳಿಸ್ತಾನ.
ಇಲ್ಲಿ ನೀವು ಹಿನ್ಕ ನಮಸ್ಕಾರ ಮಾಡ್ರಿ, ಅವರು ಅಲ್ಲೇ ತಗ ಮತ್ತ್ಯಾಕ್ ಮಾಡ್ರಿ ಅವರು?
ಇಲ್ಲಿ ಅದು ಧರ್ಮ ಇರ್ತದ.
ಹೌದು
ನಾವು ನಮಸ್ಕಾರ ಮಾಡಿದವ್ರು ಧರ್ಮ ಇರ್ತದ, ಹೊಳ್ಳಿ ಮಾಡ್ಬೇಕಾಗ್ತದ, ಮಾಡ್ತಾರ. ಅದು ಇಲ್ಲಿ ಪ್ರಶ್ನೆ ಅಲ್ಲ.
ಹೌದು.
ವಿಷಯ ಏನು ನಡೆದ ಅದನ್ನ ನಡೆಸ್ಬೇಕು. ಹೇಳಿದ್ರು, ನೀವ್ ಎಷ್ಟ್ ನಗಸ್ತೀರಿ, ನಿಮ್ಮ ಅಪ್ಪನಂಗ ನಗಸ್ತಾನಂದ್ರ ಅವ್ರು. ಇದು ಚುಚ್ಚು ಮಾತಾಡಿ ನಗಸುದ, ಇದು
ಹೌದಾ ಅಪ್ಪನಂಗ?
ಇದು ಚುಚ್ಚು ಮಾತಾಡಿ ನಗಸುದನ.
ವಿಷಯ ಪ್ರಕಾರ ಮಾತಾಡ.
ನಿಮಗ್ ಕರಗು ಒಂದಿಲ್ಲ, ಕೆಂಪು ಒಂದಿಲ್ಲ, ಬಿಳುನು ಒಂದಿಲ್ಲ, ಏನು ಒಂದಿಲ್ಲ ನಾವು.
ನಿಮ್ಮನ್ನು ಹೊಟ್ಟೆ ಬಿಡುದಿಲ್ಲ. ನೀನೇನ್ ದೊಡ್ಡ ಆ ಬಂದ ಕೂಡಲೇ ಹೇಳಿದ, ನನಗ ಆರಾಮ್ ತಪ್ಪದ, ನಾ ಅಲ್ಲಿ ಇಲ್ಲಿ ಹತ್ತು ಊರ ಅಡ್ಡಾಡಿ ಬಂದೀನಿ.
ಏನ್ರಿ
ಏನೇ ದೊಡ್ಡ ಇಪ್ಪತ್ತು ಎಪ್ಪತ್ತು ಊರ ಅಡ್ಡಾಡಿ ಬರಲ್ಲ, ಇದನ್ಯಾಕೆ ಹೇಳುದಿಲ್ಲ?
ನೀವ್ ಹಂಗ ಬಂದರಿ ಪಗಾರ ಒಯ್ತಿರಲ್ಲ ಮಂದಿರ.
ಹೌದಲ್ರಿ?
ಯಾಕ್ರಿ
ನಿಮ್ಮ ಮನ್ಯಾಗ ನಿಮ್ ದುನಿಯಾ ಆಗಿರ್ಬೋದು. ನಾ ಇವತ್ತು ಹೇಳಬೇಕಾದ್ರೆ ಇಪ್ಪತ್ತೆಂಟು ರಾತ್ರಿ ಹಾಡಾಕತ್ತನ, ಇಪ್ಪತ್ತೆಂಟು ರಾತ್ರಿ ಹಾಡಾಕತ್ತನ್ರಿ, ಮುಂಜಾನೆ ಒಂದ್ಸಾರಿ ಹೆಚ್ಚು ಕೊಡ್ರಿ, ನಮ್ ಧ್ವನಿ ಬಿದ್ದೈತೆ ಅಂದ್ರೆ ಕೇಳ್ತಾರ ಇವ್ರು?
ಹಾಕೊಂಡು ಒದಿತಾರ್ರಿ, ಕೇಳುದಾಕಾರ್ರಿ. ಹ್ಮ್
ಏ ನೀ ಹಗಲರೆ ಮಾಡು ರಾತ್ರಿ ಮಾಡಿ ಹೇಳೋದ್ ಅವಶ್ಯಕತೆ ಇಲ್ಲ, ಅದನ್ನ ಮಾತಿಂದ ಅಷ್ಟೇ ಹೇಳಾಕತ್ತೀನಿ ಅವ್ರದ್ದು.
ಹೌದು
ನೀ ನಿನ್ನ ದೊಡ್ಡ ಸ್ಥಾನಕ್ಕೆ ನೀ ತೋರ್ಸಲಾಕತ್ತಿದಿ. ನಾನ್ ದಿನ ಸುಮ್ ಕೂತ ಇವ್ರು ಸುಮ್ ಕುಂದ್ರಾವಲ್ಲ, ನಾ ಬಿಡಾವಲ್ಲ.
ಹೌದ್ರಿಪ್ಪ. ಅಣ್ಣ
ನೀ ಅಲ್ಲ, ನೀ ಅಲ್ಲ, ನೀ ಯಾರು ಕರ್ಕೊಂಡು ಬರ್ತೀವ? ನೀ ಅಲ್ಲ, ನೀ ನಿನ್ ಮುತ್ಯ ನಂಗ ಅದನ್ನ.
ಸರ ಇನ್ನೊಂದು ಮಾತು ಮಾತಾಡ್ರಿ.
ಇವಾಗ ಏನಾಗಿ ಬಿಟ್ಟದ, ಅಗದಿ ಹೊಗಳದ ಕೂಡಲೇ ಎಲ್ಲಾ ಮಾಸ್ತರ ಯುವ ನಾಯಕರು ಜನ ನಾಯಕರು ಅಂದ ಕೂಡ್ಲೆ ಇವ್ ಭಾರಿ ಎಮ್ ಎಲ್ ಎ ಆದಂಗ ಆಗಿಬಿಟ್ಟದ.
ಚಲೋ ಆಯ್ತು, ನೀವ ಮಾಡ್ರಿ ಅದ್ ಮಾತ್ ಮಾತಾಡ್ಬಾರ್ದಾಗಿತ್ತು ನೀವು.
ಆ ನಿನಗೆ ಎಮ್ ಎಲ್ ಎ ಸೀಟ್ ಸಿಕ್ಕಂಗ ಆಗ್ಯದ.
ಹೌದು ಹೌದು.
ಹಾ ನೋಡು, ವಿಚಾರ ಮಾಡಿ ಮಾತಾಡ್ತ ಬರ್ರಿ ಎಲ್ಲಪ್ಪಣ್ಣವ್ರ.
ಹಾ ಹಾ
ಇನ್ನೂ ಅದ್ರ ಕಿಮ್ಮತ್ತು ಕೊಟ್ಟು ಮಾತಾಡ್ತಾನ ತಮ್ಮ ಅಲ್ಲ, ಕಿಮ್ಮತ್ ಒಂದ್ ಸರಿ ಅನ್ಬೇಕ.
ಹಾ ಹಾ
ದೊಡ್ಡ ಚಂದ ವಿಷಯ ಮಾತಾಡಂದ ಕೂಡ್ಲೆ ಹೇಳ್ದ, ಮುತ್ತಾಯಿ ಮುದುಗೊಂಡ್ರ ಕತ್ತಿ ಹೇಳ್ತನ, ಎಲ್ಲಿಗೆ ಬಿಡ್ತನ ಅಲ್ಲಿಗೆ ನೀವು ಮುಂದುವರ್ಸ್ಬೇಕತ್ತ.
ಏನಂತ್ರಿಪ್ಪ? ಹ್ಮ್ ಹಾ ಇಂತ ಮಾತಾಡ.
ಓ ಎಲ್ಲಪ್ಪ ಮಾಸ್ತರ್ ಅವ್ರ, ನಿನಗತ್ತೆ ಗೊಳ್ಳು ಹೇಳಿ ಸುಳ್ಳು ಹೇಳಿ ಗೊಳ್ಳು ಕುಟ್ಟಿ ಕನ್ನಾಳ ಊರಾಗ ಕುಲ್ಲ ಹಾಕನದ್ರ ನಾ ಬಿಡವಲ್ಲ.
ಹಾ ಬರ್ರಿ.
ಎಲ್ಲಿ ನಿನ್ನ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಮರಿ ಮಕ್ಕಳು ಯಾರು, ಗಿರಿ ಮಕ್ಕಳು ಯಾರು, ಕುಲ ಯಾವ್ದು, ಗೋತ್ರ ಯಾವ್ದು, ಜಾತಿ ಯಾವ್ದು, ರೀತಿ ಯಾವ್ದು, ನೀತಿ ಯಾವ್ದು, ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಏಸ್ ಯಾವ್ದು, ಕಂಡ ಯಾವ್ದು, ಯಾವ್ದು ಬಗ್ಗೆ ಹತ್ತಿ ಹತ್ತು ನಿನ್ನ ಮುಂದೆ ಬಿಟ್ಟದ ನಾ ಬೆಳೆಸಲಿಲ್ಲ ಅಂದ್ರೆ ಎಲ್ಲರೇ ತಪ್ಪು ಮಾತಾಡ್ತಂದ್ರೆ ಕನ್ನಾಳ ಊರಾಗ ನಾ ಬಿಡುದಿಲ್ಲ. ನಾ ಮಾತಾಡ್ಲಿಕ್ಕೆ ನೀ ಬಿಡಿಬಾರಿ ಊರಾಗ ತಲೆಯಾಗಿ ಮಾತಾಡ್ನೆ.
ಹೌದು
ಆಟ ತೆಗ್ದಿದಿ ಮಾತಾಡ್ತಾನಂತೆ, ಏನೋ ಗುರುಜಿ ನಮ್ ಗುರುಗಳು ಬಂದಾರ ಅನ್ನಕತ್ತಂತೆ.
ಹೌದು ಹೌದು. ಹ್ಮ್ ಬರ್ಲಿಪ್ಪ ಪಾಯ ಹಿಡ್ಕೊಂಡು
ಏನ್ ವಿಷಯ ಮಾತಾಡ್ತೀನಿ, ಬಡ್ಡಿ ಪಾಯ ಹಾಕಿ ಕೊಡು.
ಅಯ್ಯ.
ಆದ್ರ ಮುಂದಿನ ಮಾತಾಡ್ಲಿಲ್ಲ ಅಂದ್ರ ನನ್ನ ಮುಂದಕ್ಕೆ ಬಿಡಕ್ ಹೋಗ್ಬೇಡ.
ಹೌದು ಹೌದು.
ಇನ್ನು ವಿಷಯಕ್ಕೆ ಬರೋದ ಬಾಜಿನ ಮಾತು ಮಾತಾಡಲ್ಲ, ಎಟ್ಟು ತಿಳಿತದ ಅಷ್ಟೇ ಮಾತಾಡು.
ಹಾ ಹಾ ಹೌದ್ರಿಪ್ಪ.
ಅದಾತು ಇದಾತು ಗೊಳ ಚಿಲ್ಲರ್ ಮಾತಾಡಕ್ ಹೋಗ್ಬೇಡ, ವಿಷಯ ಏನು ಅದನ್ನ ಮಾತಾಡ. ಇನ್ನೊಂದು ಹೇಳಿದ್ರು ಅವ್ರು, ಅವ್ರ ಮಾತು ಮುರಿದು ಶಿಷ್ಯನ ನಾ ಬೆಳೆಸೀನಿ, ನಾ ಮುರಿದು ಮಾತಾಡಿ.
ಏನಂತ್ರಿಪ್ಪ? ಹೌದ್ ಹೌದು. ಹಾ ಹಾ
ಗುರು ಗುರುನೇ ಇಲ್ಲಿ ಬೆಳೆಸುದ ಪಾತ್ರ ತೋರ್ಸುದದ.
ಗುರು ಶಿಷ್ಯರಂದ್ರೆ ಎರಡು ಕಣ್ಣಿದ್ದಂಗದ ಇಲ್ಲಿ.
ಗುರುವಿನ ಬಿಟ್ಟು ಶಿಷ್ಯ ಇಲ್ಲ, ಶಿಷ್ಯನ ಬಿಟ್ಟು ಗುರು ಇಲ್ಲ.
ಹೌದು.
ಬೀರಪ್ಪ ಕಡಿಮೆ ಅಂತ ನನ್ನ ವಾದ ಅಲ್ಲ, ಅವ್ರ ಲೀಲೆಗಳನ್ನು ಹೇಳುವುದಲ್ಲ.
ಹಾ ಹಾ ಹೌದ್ ಹೌದು.
ಹೇಳಿದ್ರು ಇವ್ರು, ಯಾರೋ ಒಬ್ರು ಗುರುಗಳು ಬಂದ ಪಾಯಸದ ಉಂಡಿ ಕೊಟ್ರತ್ತ, ಪಾಯಸದ ಉಂಡಿ.
ಹಾ ಹಾ ಪಾಯಸ ಇತ್ತ ನಾವಾಗ?
ಆ ಏ ಇತ್ತಲ್ಲ ಉಪ್ಪಿಟ್ಟ ಎಲ್ಲ ಶಿರ ಎಲ್ಲ ಇತ್ತ ಅವಾಗ. ನೋಡ್ರಿ, ತ್ರೇತಾಯುಗದ ಪಾಯಸ ಇತ್ತತ್ರಿ.
ಯಾವ ಶಾವಿಗೆ ಪಾಯಸ ರೀ?
ನೋಡ್ರಿ, ನೀವ ಹೇಳಿರಿ, ವಿಚಾರ ಮಾಡ್ರ, ಮೂರ್ ಪಾಯಸದ ಉಂಡಿ ಕೊಟ್ರತ್ತ.
ಹೌದು.
ಮೂರು ಪಾಯಸದ ಉಂಡಿ ಕೊಡಂತೆ ಕೆಲವೊಂದು ಮಂದಿ ರಾಮ ಲಕ್ಷ್ಮಣ ಅವ್ರ ಜೊತೆ ಏನ್ ಅಂತಂದ್ರ ಅವ್ರು ಹುಟ್ಟಿದ್ರತ್ತ.
ಹ್ಮ್
ಅದ್ ಇನ್ನೊಂದ್ ಅರ್ಧ ಇದ್ದುದು ಮತ್ತೊಬ್ಬಕ್ಕೆ ಉಡಿದ ಹೋಗ್ಬಿಟ್ಲೆ ಅಂಜನಾದೇವಿ ಉಡಿದ ಬಿಟ್ಟು ಕೂಡ ಹನುಮಂತ ಹುಟ್ಟಿದತ್ತ. ಹನುಮಂತ ಅವ್ರ ತಮ್ಮನ ಆದಂಗ ಆತ್ಲ, ನೀ ಹೇಳುದ್ ಯಾಕಲೆ?
ಹ್ಮ್ ಹೌದು.
ಆ ರಾಮನ ತಮ್ಮ ಹನುಮಂತನ ಆದಂಗ ಆತ್ಲ, ನೀ ಹೇಳುದ್ ಯಾಕಲೆ?
ನೀವ್ ಹೇಳ್ತಾ
ಉಂಡಿ ತಿಂದಂದ್ರ ಅದು ಅದೇ ಉಂಡಿ ಆಗಿದ್ದ ಇವ್ರು ಹುಟ್ಟಿ ಅಂದ್ರೆ ರಾಮನ ತಮ್ಮ ಅಂದ್ರ
ಯಾರು ಹುಚ್ಚು, ನಾನ ಹುಚ್ಚಾಗಿ ನೀವು ನೋಡಿ.
ಜಗತ್ತ ಸೃಷ್ಟಿಸ್ತಾ ರಾಮನ ಭಕ್ತ ಹನುಮಂತ ಇವ್ ಬಂದಾನ. ಆ ಉಂಡಿಲೆ ಹನುಮಂತ ಹುಟ್ಟಿದ, ಈ ಉಂಡಿಲೆ ರಾಮ ಹುಟ್ಟಿದ ಅಂದ್ರ ಆ ಉಂಡಿಗಳು ಯಾಕೋ ಆ ಒಟ್ಟು ಅನಾಥಮನ ಆದುದವ.
ಅವು ಎರಡು ಕೂಡಿ ಪಾಯಸ ಹತ್ರಿ.
ನೋಡು, ಮಂದಿಗೆ ಲೈಕ್ ಮಾಡೋಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡು ಅಂದಾಗ ಅದು ಮೊನಿಟೇಷನ್ ಬರ್ತದ ನಿನಗ.
ಹಾ ಹಾ ಹಿಂದಿನ ಒಂದ್ ಗಂಟೆ ಒಂದ್ ಹೊಡ್ರಿ ಹಂಗ.
ಹಾ, ನನಗ ಲೈಕ್ ಮಾಡ, ನೀ ನನ್ ಲೈಕು ಮಾಡಕ್ ಹೋಗ್ಬೇಡ, ಪೈಕು ಮಾಡಕ್ ಹೋಗ್ಬೇಡ, ನೀ ಸ್ಟ್ರೈಕ್ ಮಾಡ ಸಾಕು.
ಹೌದು ಹೌದು, ನಡೀತದ. ಯಾವತ್ತು ಅಪೋಸಿಟ್ ಇರ್ ನಮ್ಮ
ವಿಷಯಗಳನ್ನು ಮಾತಾಡು. ಇನ್ನು ಗುರು ಶಿಷ್ಯರ ವಿಷಯ ಅವ್ರು ಹೇಳಿದ್ರು.
ಮಾತಾಡ್ರಿ. ಏನ್ರಿಪ್ಪ? ಹಾ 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 ಹಾ
ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಆ ಪಾರ್ವತಿ ಆರತಿ ಬೆಳಗ್ಯಾಳ ಅಂದ ಕೂಡ ಇದೊಂದು ಹೊಸ ಹುಡ್ಸ್ಯಾರ ಅಂತ ಹೇಳಿದ್ರು.
ಹೌದು.
ಇದನ್ನ ನಾವು ಹೊಸ ಹುಡ್ಸಿವತ್ತ ಮಾಸ್ತರವ್ರ ಮನಗುಳು ಎಲ್ಲಪ್ಪ ಮಾಸ್ತರವ್ರ.
ಹಾ ಹಾ ಹೌದು. ಓ
ನಾ ಹೇಳಿ ನಿನಕ್ಕಿಂತ ದೊಡ್ಡವ್ರು, ನಿನಕ್ಕಿಂತ ಹಿರಿಯರು, ನಿನಕ್ಕಿಂತ ತಿಳ್ಬಂದವ್ರು ಬರೆದಿಟ್ಟದಪ್ಪ.
ಹೌದ್ ಹೌದ್.
ನಾ ಹೇಳಿ ಇತಿಹಾಸದ ಯಾರಿಂದಲೇ ಅಲ್ಲ, ಇವನು ಒಬ್ಬ ನಿನ್ನಂತ ಹಿರಿಯರ ಕಡೆ ತಿಳ್ಕೊಂಡು ಬಂದದ್ದು ಬರೆದಿಟ್ಟು ಹೇಳಿದ್ರು.
ಹಾ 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 ಹೌದ್ ಹೌದ್.
ನಿಮ್ಗೊಂದ್ ಮಾತು ಹೇಳೋದದ, ಇವತ್ತ ಮಾಳಪ್ಪಗ ಆರತಿ ಬೆಳಗ್ಯಾಳ ಅಂತೇಳಿ ದೀಪಾವಳಿದಾಗ ಆರತಿ ಬೆಳಗ್ತಾರ ಪುಣ್ಯಾತ್ಮರಿ.
ಏನ್ರಿಪ್ಪ?
ನೀವೆಲ್ಲಾರು ತಿಳ್ಕೊಬೇಕಾದಂತ ವಿಷಯ, ದೀಪಾವಳಿಯಾಗ ಆರತಿ ಬೆಳಗ್ತಾರ.
ಹೌದಾ? ಹೌದ್.
ಮತ್ತ ಅದು ಎಲ್ಲಿದಿಂದ ಬಂತು?
ಇಲ್ಲೇ ನಮ್ಮ ಆಯಿ ಕೊಟ್ಟು ಕಳ್ಸಿದ್ದಾರೆ.
ಇವ ಒಂದು ಮಾತು ಹೇಳ್ದ.
ಏನ್ರಿಪ್ಪ?